ವೀಕ್ಷಕರೇ ಸ್ವಾಗತ. ಅಘೋರಿಗಳು ಶವದ ಹಸಿ ಮಾಂಸವನ್ನು ತಿನ್ನುತ್ತಾರೆ. ಅಘೋರಿಗಳು ಶವಗಳ ಜೊತೆ ಶಾರೀರಿಕ ಸಂಬಂಧವನ್ನು ಬೆಳೆಸುತ್ತಾರೆ. ಇನ್ನೊಂದು ಆಶ್ಚರ್ಯಕರವಾದ ವಿಚಾರವೆಂದರೆ ಅಘೋರಿಗಳು ಮಹಿಳೆಯು ಋತುಮಾಸದ ದಿನದಲ್ಲಿ, ಅಂದರೆ ಆಕೆಯ ಪೀರಿಯಡ್ ಸಮಯದಲ್ಲಿ ಆಕೆಯ ಜೊತೆ ಲೈಂಗಿಕ ಕ್ರಿಯೆ ನಡೆಸುತ್ತಾರೆ. ಬನ್ನಿ ಈ ಅಘೋರಿಗಳ ರಹಸ್ಯಗಳ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ಅಘೋರಿಗಳ ಜೀವನ ಸಾಮಾನ್ಯ ಸಾಧು ಸಂತರಿಗಿಂತ ಬಹಳ ವಿಭಿನ್ನವಾಗಿರುತ್ತೆ. ಸಾಮಾನ್ಯ ಜನರು ಸ್ಮಶಾನದ ಕಡೆ ನೋಡಲು ಭಯಪಟ್ಟರೆ ಈ ಅಘೋರಿಗಳು ಸ್ಮಶಾನದಲ್ಲೇ ವಾಸವಿದ್ದು ವಿಶೇಷವಾದ ಶಕ್ತಿಯನ್ನ ಅಲ್ಲಿಂದಲೇ ಪಡೆಯುತ್ತಾರೆ. ಮೃತ್ಯು, ತಂತ್ರವಿದ್ಯೆಗಳು, ಚಮತ್ಕಾರಿ ವಿಚಾರಗಳು, ಮೋಕ್ಷ, ಆತ್ಮದ ಜೊತೆ ಸಂವಾದ, ಇವರ ಆಚಾರ ವಿಚಾರಗಳು ಅಘೋರಿಗಳ ಜಗತ್ತಿನಲ್ಲಿ ಇಂದಿಗೂ ಕೂಡ ನಿಗೂಢ ರಹಸ್ಯ. ವೀಕ್ಷಕರೇ, ತಮ್ಮಲ್ಲಿ ವಿನಂತಿ, ಮುಂದುವರಿಯುವ ಮೊದಲು ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಅಘೋರಿಗಳ ವೇಷಭೂಷಣ ಸಾಮಾನ್ಯ ಸಾಧು ಸಂತರಿಗಿಂತ ಬಹಳ ವಿಚಿತ್ರವಾಗಿರುತ್ತೆ. ಅವರ ಮೈ ತುಂಬ ಶವ ಸುಟ್ಟಿದ ಬೂದಿ, ಕೈಯಲ್ಲಿ ತಲೆಬುರುಡೆ, ಕುತ್ತಿಗೆಯಲ್ಲಿ ರುದ್ರಾಕ್ಷಿ, ಕಪಾಲಿ ಮಾಲೆಗಳನ್ನು ಧರಿಸಿರ್ತಾರೆ. ಕಣ್ಣಿನಲ್ಲಿ ಆಳವಾದ ತೇಜಸ್ಸು ತುಂಬಿರುತ್ತೆ. ಈ ರೀತಿ ಬೂದಿ ಬಳಿದುಕೊಳ್ಳುವುದು ಶಿವನ ಒಂದು ಅನುಸರಣೆಯ ಸರಿ. ಆದರೆ ಇದಕ್ಕೆ ಒಂದು ವೈಜ್ಞಾನಿಕ ಕಾರಣ ಸಹ ಇದೆ. ಅವರು ಬಳಿದುಕೊಳ್ಳುವ ಬೂದಿಯಲ್ಲಿ ಖನಿಜ, ಫಾಸ್ಫರಸ್, ಕ್ಯಾಲ್ಸಿಯಂ ಹಾಗೆ ಅನೇಕ ಖನಿಜಗಳಿಂದ ತುಂಬಿರುತ್ತೆ. ಇದು ಚರ್ಮದ ಸುರಕ್ಷತೆ ಜೊತೆಗೆ ಅನೇಕ ಚರ್ಮ ಕಾಯಿಲೆಗಳಿಂದ ಶರೀರವನ್ನು ರಕ್ಷಣೆ ಮಾಡುತ್ತೆ. ಮಾತಾ ಕಾಳಿ ಮತ್ತು ಶಿವನ ಭೈರವ ರೂಪವೇ ಇವರ ಆರಾಧ್ಯ ದೈವ. ಹಾಗಾಗಿ ಮಾತಾ ಕಾಳಿಯ ರೀತಿಯಲ್ಲಿಯೇ ಇವರು ಕುತ್ತಿಗೆಯಲ್ಲಿ ತಲೆಬುರುಡೆ ಹಾಗೂ ಕೈಯಲ್ಲಿ ತಲೆಬುರುಡೆ ಅಂದರೆ ಕಪಾಲಿಯನ್ನು ಹಿಡಿದು ಓಡಾಡುತ್ತಾರೆ. ಇನ್ನು ಅಘೋರಿಗಳ ಆಹಾರ ಬಹಳ ವಿಚಿತ್ರವಾದದ್ದು. ನಾವು ತಿನ್ನುವ ಆಹಾರವು ನಮಗೆ ಹೇಗೆ ಶುದ್ಧವಾದ ಭೋಜನವೋ, ಅಘೋರಿಗಳಿಗೆ ಅವರು ತಿನ್ನುವ ಶವದ ಮಾಂಸ ಅಥವಾ ಮಲ ಮೂತ್ರ ಎಲ್ಲವೂ ಸಹ ಅವರಿಗೆ ಶುದ್ಧವಾದ ಭೋಜನವೇ. ಅವರು ಮಾಡುವ ಎಲ್ಲ ಕೆಲಸವೂ ಕೇವಲ ಶಿವನ ಒಂದು ಅನುಸರಣೆ ಎನ್ನುವುದು ಅವರ ನಂಬಿಕೆ. ಇನ್ನು ಅಘೋರಿ ಸಾಧುಗಳ ಬಹಳ ವಿವಾದಾತ್ಮಕ ವಿಚಾರ ಅಂದರೆ ಅವರು ಶವದ ಜೊತೆ ನಡೆಸುವ ಸಂಭೋಗ, ಅಂದರೆ ಲೈಂಗಿಕ ಕ್ರಿಯೆ. ಸಾಮಾನ್ಯ ಸಾಧು ಸಂತರು ಬ್ರಹ್ಮಚರ್ಯ ಪಾಲನೆ ಮಾಡ್ತಾರೆ. ಆದರೆ ಅಘೋರಿಗಳ ಪ್ರಕಾರ ಜೀವನದ ಎಲ್ಲ ಹಂತಗಳನ್ನು ಖುಷಿಯಿಂದ ಸ್ವೀಕಾರ ಮಾಡುವುದು, ಅದು ಹುಟ್ಟು ಸಾವು ಎರಡೂ ಸಹ ಆಗಿರುತ್ತೆ. ನಾವು ಅಘೋರಿಗಳ ಬಗ್ಗೆ ಎಷ್ಟು ತಿಳಿದುಕೊಂಡ್ರೂ ಅದು ಕಡಿಮೆನೆ. ಸತ್ತ ಶವಗಳ ಹಸಿ ಮಾಂಸವನ್ನು ತಿನ್ನುವುದು, ಶವಗಳ ಜೊತೆ ಲೈಂಗಿಕ ಕ್ರಿಯೆ ನಡೆಸುವುದು, ಇದು ಇಲ್ಲಿಗೆ ನಿಲ್ಲಲ್ಲ. ಸ್ತ್ರೀಯ ಋತುಮಾಸ
ಅಂದರೆ ಪಿರಿಯಡ್ ಸಮಯದಲ್ಲಿ ಸ್ತ್ರೀಯ ಜೊತೆ ಸಂಭೋಗ ನಡೆಸೋದು, ಇವೆಲ್ಲ ತುಂಬ ವಿಚಿತ್ರವಾದ ಆಚರಣೆಗಳನ್ನು ಅಘೋರಿಗಳು ನಡೆಸ್ತಾರೆ. ಇದೆಲ್ಲ ಕೇಳಿ ನಿಮಗೆ ಅನಿಸ್ಬೋದು, ಇವರು ಹೇಗೆ ಸಾಧುಗಳಾಗೋದಕ್ಕೆ ಸಾಧ್ಯ ಅಂತ. ಸಮಾಜದಲ್ಲಿ ಸಾಧುಗಳು ಬ್ರಹ್ಮಚರ್ಯ ಪಾಲನೆ ಮಾಡೋದು ಅನಿವಾರ್ಯವಾಗಿರುತ್ತೆ. ಆದರೆ ಈ ಅಘೋರಿ ಸಾಧು ಸಂತುಗಳು ಅವರಿಗೆ ತದ್ವಿರುದ್ಧ. ಬ್ರಹ್ಮಚರ್ಯದ ಪಾಲನೆ ಮಾಡೋದಿಲ್ಲ, ಜೊತೆಗೆ ಆಹಾರದಲ್ಲಿ ನಿಯಮವನ್ನು ಪಾಲನೆ ಮಾಡೋದಿಲ್ಲ. ಹಾಗಾದರೆ ಇವರು ಶಿವನ ಭಕ್ತರಾಗಿರೋದಕ್ಕೆ ಹೇಗೆ ಸಾಧ್ಯ?
ಶ್ವೇತಾಶ್ವರ ಉಪನಿಷತ್ನಲ್ಲಿ ಭಗವಾನ್ ಶಿವನಿಗೆ ಅಘೋರಿನಾಥ ಎಂದು ಕರೆದಿರುವ ಉದಾಹರಣೆ ಇದೆ. ಜೊತೆಗೆ ಅವನು ಇವುಗಳನ್ನು ಪಾಲನೆ ಮಾಡಿರುವಂತಹ ಉದಾಹರಣೆಗಳು ಸಹ ಅದರಲ್ಲಿ ಇದೆ. ಈ ಅಘೋರಿಗಳು ಶಿವನ ಇದೇ ರೂಪವನ್ನು ಪಾಲನೆ ಮಾಡ್ತಿದ್ದಾರೆ. ಶವದ ಮಾಂಸ ತಿನ್ನೋದು ಅಥವಾ ಶವದ ಜೊತೆ ಶಾರೀರಿಕ ಸಂಬಂಧ ಬೆಳೆಸೋದು ಅಘೋರಿ ಪಂಥದ ಒಂದು ತರ್ಕದ ಪಾಲನೆ ಅಷ್ಟೆ. ಮಾಂಸ ತಿನ್ನುವುದು ಹಾಗೆ ಶವಗಳ ಜೊತೆ ಶಾರೀರಿಕ ಸಂಬಂಧ ಬೆಳೆಸುವುದು ಶಿವನನ್ನು ಒಲಿಸುವ ಒಂದು ಬಗೆ ಈ ಅಘೋರಿಗಳಿಗೆ. ಹಾಗಾದರೆ ಋತುಮಾಸದ ಸಮಯದಲ್ಲಿ ಜೀವಿತ ಮಹಿಳೆಯ ಜೊತೆ ನಡೆಸುವ ಲೈಂಗಿಕ ಕ್ರಿಯೆಯ ಕೆಟ್ಟ ಆಚರಣೆ ಏಕೆ? ಈ ಅಘೋರಿಗಳಿಗೆ ಇದು ಒಂದು ಬ್ರಹ್ಮಚರ್ಯ ಪಾಲನೆ ಮಾಡುವ ಒಂದು ವಿಧವಷ್ಟೆ. ಈ ಕ್ರಿಯೆ ಅವರ ಶಕ್ತಿಯನ್ನು ಮತ್ತಷ್ಟು ಬಲಿಷ್ಠಗೊಳಿಸುತ್ತದೆ. ಈ ಕ್ರಿಯೆಯ ಸಮಯದಲ್ಲಿ ಭಗವಾನ್ ಶಿವನ ಭಕ್ತಿಯಲ್ಲಿ ಲೀನವಾಗೋದ್ರಿಂದ ಹೆಚ್ಚಿನ ಶಕ್ತಿ ಅವರಿಗೆ ಪ್ರಾಪ್ತಿಯಾಗುತ್ತೆ ಅನ್ನೋದು ಅವರ ನಂಬಿಕೆ. ಕೆಲವೊಂದು ಮೂಲಗಳ ಪ್ರಕಾರ ಅಘೋರಿ ಸಾಧುಗಳು ಡೊಳ್ಳು, ತಮಟೆ, ಡಮರುಗಳ ಶಬ್ದಗಳ ನಡುವೆ ತಮ್ಮ ಧ್ಯಾನ ವಿಚಲಿತಗೊಳಿಸದೆ ಸಂಭೋಗದಲ್ಲಿ ತೊಡಗಿ ಶಿವನ ಧ್ಯಾನದಲ್ಲಿ ಲೀನವಾದರೆ ಅವರಿಗೆ ಹೆಚ್ಚಿನ ಶಕ್ತಿ ಸಿಗುತ್ತೆ. ಅವರ ಪರೀಕ್ಷೆಗಳಲ್ಲಿ ಇದು ಒಂದು ಅತ್ಯಂತ ಕಠಿಣಕರವಾದ ಕ್ರಿಯೆ ಅಂತಲೂ ಹೇಳಲಾಗುತ್ತೆ. ಅದೇನೇ ಇರಲಿ, ಅಘೋರಿ ಸಾಧುಗಳು ಮಾಡುವ ಎಲ್ಲ ಆಚಾರ ವಿಚಾರಗಳು ನಮ್ಮ ಸಮಾಜಕ್ಕೆ ತದ್ವಿರುದ್ಧವಾದದ್ದು. ಇವರು ಮಾಡುವ ಎಲ್ಲ ಪ್ರಯೋಗಗಳು ನಮ್ಮ ಸಮಾಜಕ್ಕೆ ಅಪವಿತ್ರವಾಗಿ ಕಾಣುತ್ತದೆ. ಆದರೆ ಇವರಿಗೆ ಇದು ಬ್ರಹ್ಮಚರ್ಯ ಪಾಲನೆ ಮಾಡುವ ರೀತಿಯೇ ಆಗಿರುತ್ತದೆ ಹಾಗೂ ಶಿವನನ್ನು ಒಲಿಸುವ ಒಂದು ಬಗೆಯಾಗಿರುತ್ತದೆ. ಈ ಸ್ಟೋರಿ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.